ಎಲ್ಲರಿಗೂ ನಮಸ್ಕಾರ. ನಮ್ಮ ಸಾಮಾನ್ಯ ಆಡುಭಾಷೆಯಲ್ಲಿ ಗಾದೆಗಳು ಅತ್ಯಂತ ಪ್ರಚಲಿತವಾದಂತಹವು, ವಚನಗಳು ಅತ್ಯಂತ ಪ್ರಚಲಿತವಾದಂತಹವು. ಅಂಥವುಗಳಲ್ಲಿ ಸರ್ವಜ್ಞನ ವಚನಗಳನ್ನು ನೋಡೋದಾದರೆ ಒಂದು ಮುಖ್ಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಚನ ಅದು: ಹಸಿವಿಲ್ಲದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗಳುಣಬೇಡ, ವೈದ್ಯನ ಬೆಸಸಲೇಬೇಡ ಅಂತ ಹೇಳಿ. ಏನಪ್ಪ ಹಾಗಂದ್ರೆ, ಇದನ್ನು ಆಯುರ್ವೇದದ ದೃಷ್ಟಿಯಲ್ಲಿ ನೋಡೋದಾದರೆ ಹಸಿವಿಲ್ಲದೆ ಉಣ್ಬಾರ್ದು. ಯಾಕಂದರೆ ದೇಹ ಸರಿಯಾಗಿ ಹಸಿವಾದಾಗ, ದೇಹಕ್ಕೆ ಸರಿಯಾಗಿ ಹಸಿವಾದಾಗ ನೀವು ಏನನ್ನೇ ನೀಡಿದರೂ ಸಹ ಅದು ಅದನ್ನು ಅಮೃತವಾಗಿ ಕನ್ವರ್ಟ್ ಮಾಡುತ್ತೆ. ಸರಿಯಾದ ರೀತಿಯಲ್ಲಿ ಆಹಾರವನ್ನು ಸೇವಿಸಿದಾಗ, ಹಸಿವಿದ್ದಾಗ ಅದು ಅಮೃತವಾಗಿ, ಅಂದರೆ ದೇಹಕ್ಕೆ ಪೋಷಣೆಯಾಗಿ ಬದಲಾಗುತ್ತೆ. ಯಾವಾಗ ಹಸಿವು ಇರುವುದಿಲ್ವೋ ಅಂತಹ ಸಮಯದಲ್ಲಿ ನಾವು ಎಷ್ಟೇ ಪೋಷಕ ಅಂಶಗಳನ್ನು ಒದಗೊಂಡ ಆಹಾರವನ್ನು ಸೇವಿಸುವುದರಿಂದ ಅದು ವಿಷ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ದೇಹಕ್ಕೆ ಅದರಿಂದ ಹಾನಿಯೇ ಜಾಸ್ತಿ. ಇನ್ನು ಎರಡನೇದಾಗಿ, ಹಸಿದು ಮತ್ತಿರಬೇಡ. ಆಗಲೇ ಸಾಕಷ್ಟು ಹಸಿವಾಗಿದೆ, ಏನೋ ಕೆಲಸದ ಒತ್ತಡ ಬರುತ್ತೆ, ಎಲ್ಲೋ ಮೀಟಿಂಗಲ್ಲಿರ್ತೀವಿ, ಎಲ್ಲೋ ವಾಹನದಲ್ಲಿರ್ತೀವಿ, ಮತ್ತೇನೋ ನಿರ್ಲಕ್ಷ್ಯದಿಂದ ಊಟವನ್ನು ತಪ್ಪಿಸ್ಬಿಡ್ತೀವಿ. ಅಂತಹ ಸಮಯದಲ್ಲಿ ಏನಾಗುತ್ತೆ, ರಸಧಾತು ಅಂತ ಹೇಳ್ತೀವಿ. ಹೊಟ್ಟೆಯ ಭಾಗದಲ್ಲಿ ಉತ್ಪಾದನೆಯಾಗುವಂತಹ ಕಿಣ್ವಗಳು ಆಹಾರವನ್ನು ಪೋಷಣೆ ಮಾಡಲಿಕ್ಕೆ, ಆಹಾರವನ್ನು ರಸವಾಗಿ ಪರಿವರ್ತನೆ ಮಾಡಲಿಕ್ಕೆ ಉತ್ಪಾದನೆ ಆಗಿರ್ತವೆ. ಅಂತಹ ಸಂದರ್ಭದಲ್ಲಿ ಆಹಾರ ಅನ್ನುವುದು ಸಿಗದೆ ಹೋದಾಗ ಪಕ್ಕದಲ್ಲಿರುವಂತಹ ದೇಹದ ಭಾಗಗಳನ್ನು ಅದು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಥವಾ ಆ ಕಿಣ್ವಗಳು ಜಾಸ್ತಿ ಜಾಸ್ತಿ ಆದಾಗ ನಮಗೆ ಅಸಿಡಿಟಿ ಆಗುವಂಥದ್ದು, ಪಿತ್ತದ ವಿಕಾರಗಳಾಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಹೊಟ್ಟೆ ಉಬ್ಬರ ಆಗುವಂಥದ್ದು, ಇವುಗಳನ್ನೆಲ್ಲ ನಾವು ಕಾಣ್ತೀವಿ. ಇದರಿಂದ ಮುಂದೆ ಹಲವಾರು ರೋಗಗಳನ್ನು ಆಗಲಿಕ್ಕೆ ಇದು ಒಂದು ಮುಖ್ಯ ಕಾರಣ. ಇನ್ನು ಮೂರನೇ ಲೈನ್ ಹೇಳ್ತಾರೆ, ಬಿಸಿಗೂಡಿ ತಂಗಳ ಉಣಬೇಡ. ಬಿಸಿಯನ್ನ ತಂಗಳನ್ನ ಬಿಸಿ ಮಾಡಿ ಉಣ್ಣುವಂಥದ್ದಾಗಲಿ, ಅಥವಾ ಬಿಸಿ ಆಹಾರದ ಜೊತೆಗೆ ತಂಗಳ ಆಹಾರವನ್ನು ಮಿಕ್ಸ್ ಮಾಡಿ ಊಟ ಮಾಡುವಂಥದ್ದಾಗಲಿ, ಇದ್ಯಾವುದು ಒಳ್ಳೇದಲ್ಲ ಅಂತ ಹೇಳಿ. ಯಾಕಂದರೆ ಅದು ಮತ್ತೆ ಪೋಷಕಾಂಶ ಆಗುವ ಬದಲಿಗೆ ಅದು ದೇಹಕ್ಕೆ ಹಾನಿಯನ್ನೇ ಮಾಡುತ್ತೆ.
ಇತ್ತೀಚಿನ ದಿನಗಳಲ್ಲಿ ನಾವು ಫ್ರಿಜ್ಜಲ್ಲಿಂದ ಊಟ ಮಾಡ್ತೀವಿ, ಮತ್ತು ಹೊರಗಡೆ ಸಿಕ್ಕಾಪಟ್ಟೆ, ಈಗಂತೂ ಬೇಸಿಗೆ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಮನೆ ಒಳಗೆ ಬಂದು ಸಡನ್ನಾಗಿ ಈ ತಂಪನ್ನು ಸೇವಿಸುವಂತಾಗಿರ್ಬೋದು, ಅಥವಾ ಈ ತಂಪಿನ ಆಹಾರ ಸೇವಿಸಿ ಸಡನ್ನಾಗಿ ಬಿಸಿಯಾದಂತಹ ಚಹಾ ಆದಂತಹ ಪಾನೀಯಗಳನ್ನು ತೆಗೆದುಕೊಳ್ಳುವಂತಾಗಿರಬಹುದು. ಇದರಿಂದ ಏನಂತಾಗುತ್ತೆ, ಸುಮಾರು ಚರ್ಮ ರೋಗಗಳು, ಸುಮಾರು ಅಸಿಡಿಟಿ ಅಂತಹ ವಿಕಾರಗಳು, ಮತ್ತು ಈ ಹಲವಾರು ಮುಖದ ರೋಗಗಳು, ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಈ ಹಲ್ಲಿನ ರೋಗಗಳನ್ನು ನಾವು ಇದರಿಂದ ಕಾಣ್ತೀವಿ. ಇದಾದ ಮೇಲೆ ಬಿಸಿಗೂಡಿ ಆಲ್ರೆಡಿ ಆಹಾರ ತಂಗಳಾಗಿರುತ್ತೆ, ಅದನ್ನು ಮತ್ತೆ ಮತ್ತೆ ಬೇಯಿಸುವುದು, ಮತ್ತೆ ಮತ್ತೆ ಬೇಯಿಸುವುದು, ಅಥವಾ ಒಮ್ಮೆ ಕರಿದಂಥ ಆಹಾರ ಪದಾರ್ಥದಲ್ಲಿ ಮತ್ತೆ ಅದೇ ಎಣ್ಣೆಯನ್ನು ಬಳಸಿ ಕರುವಂಥದ್ದು, ಇದು ದೇಹದಲ್ಲಿ ಒಂದು ಕೆಟ್ಟ ರೀತಿಯ ಕೊಬ್ಬಾಗಿರ್ಬೋದು ಅಥವಾ ಕೆಟ್ಟ ವಿಷಕಾರಿ ಅಂಶಗಳನ್ನು ದೇಹದಲ್ಲಿ ಬಿಡುಗಡೆ ಮಾಡ್ತವೆ. ಇದು ಮತ್ತೆ ದೇಹಕ್ಕೆ ಹಾನಿಯನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಅಂದಿನ ಕಾಲದಲ್ಲೇ ಇದನ್ನೆಲ್ಲ ಯೋಚನೆ ಮಾಡಿದಂತಹ ಸರ್ವಜ್ಞ ಈ ರೀತಿಯ ಆಹಾರವನ್ನು ನಾವು ಸೂಕ್ತ ಪ್ರಮಾಣದಲ್ಲಿ ಸೇವನೆ ಮಾಡೋದಾದರೆ ವೈದ್ಯನ ಬೆಸಸಲೇ ಬೇಡ, ಅಂದರೆ ವೈದ್ಯನಿಂದ ಸಾಧ್ಯವಾದಷ್ಟು ದೂರ ಇರ್ಬೋದು. ಅಂದರೆ ಅದರ ಅರ್ಥ ಸಾಧ್ಯವಾದಷ್ಟು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳುವುದು ಅಂತ ಅರ್ಥ. ಇದೇ ರೀತಿಯಂಥ ಹೆಚ್ಚಿನ ಆರೋಗ್ಯದ ಆಯುರ್ವೇದದ ಮಾಹಿತಿಗಳಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.